News18 ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಸಂತೋಷ್ ಕೊಣೂರ್, gadag ದ ಪ್ರತಿನಿಧಿ. ಹಬ್ಬ ಹರಿದಿನಗಳು ಬಂದರೆ ಸಾಕು, ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದಲ್ಲ ಒಂದು ವಿಶೇಷತೆ ಇದ್ದೇ ಇರುತ್ತೆ. ಅದರಲ್ಲೂ ಕೂಡ ಈಗ ನಾಗರ ಪಂಚಮಿ ಸಹ ಈಗ ಆರಂಭವಾಗಿದೆ. ಅದರಲ್ಲೂ ಇವತ್ತು ರೊಟ್ಟಿ ಪಂಚಮಿ. ರೊಟ್ಟಿ ಪಂಚಮಿಯನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಗುತ್ತೆ. ಅದರಲ್ಲೂ gadag ಜಿಲ್ಲೆಯಲ್ಲಿಯೂ ಸಹ ಅದ್ಧೂರಿಯಾಗಿ ಒಂದು ರೊಟ್ಟಿ ಪಂಚಮಿಯನ್ನು ಆಚರಣೆ ಮಾಡ್ತಾರೆ. ಯಾಕಂದರೆ ಮಹಿಳೆಯರು 2 ದಿನಗಳಿಂದ ಏನು ರೊಟ್ಟಿ ಪಂಚಮಿಗೆ ಬೇಕಾಗಿರ್ತಕ್ಕಂಥ ಖಾದ್ಯಗಳನ್ನು ಸಹ ಎಲ್ಲವನ್ನ ತಯಾರು ಸಹ ಇಲ್ಲಿ ಮಾಡ್ಕೊಳ್ತಾರೆ. ಅದರಲ್ಲೂ ಉತ್ತರ ಕರ್ನಾಟಕ ಭಾಗದಲ್ಲಿ ಸಜ್ಜಿ ರೊಟ್ಟೆ, ಎಳ್ಳು ರೊಟ್ಟೆ, ಜೋಳದ ರೊಟ್ಟೆ ಅಷ್ಟೇ ಅಲ್ಲ, ಮೊದಲಾದ ರೊಟ್ಟಿಗಳನ್ನು ಮಾಡಿಕೊಂಡು ಬಗೆ ಬಗೆಯ ಖಾದ್ಯಗಳನ್ನು ಮಾಡಿಕೊಂಡು ನೆರೆಯ ಮನೆಗಳಿಗೆ ಇರ್ತಕ್ಕಂಥ ಬಾಂಧವರಿಗೆಲ್ಲರಿಗೂ ಕೂಡ ಆ ರೊಟ್ಟಿಯನ್ನು ಕೊಡುವ ಮೂಲಕ ಬಾಂಧವ್ಯವನ್ನು ಹೆಚ್ಚು ಮಾಡಿಕೊಳ್ಳುವ ದೃಷ್ಟಿಯಿಂದ ಈ ಒಂದು ರೊಟ್ಟಿ ಪಂಚಮಿಯನ್ನು ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದರಲ್ಲೂ gadag ನಗರದಲ್ಲಿಯೂ ಕೂಡ ಸಾಕಷ್ಟು ಮಹಿಳೆಯರೆಲ್ಲರೂ ಕೂಡ ಮನೆ ಮನೆಗೆ ಹೋಗಿ ರೊಟ್ಟಿಯ ಬುತ್ತಿಯನ್ನು ಕೊಡುವ ಮೂಲಕ ತಮ್ಮ ಸಂಬಂಧದ ಏನು ಬಾಂಧವ್ಯವನ್ನು ಹೆಚ್ಚಿಸಿಕೊಳ್ಳುವಂಥ ಕೆಲಸ ಸಹ ಈಗ ಮಾಡ್ತಾ ಇದ್ದಾರೆ. ಇದೇ ವಿಚಾರ ಸಂಬಂಧಪಟ್ಟಂಗೆ ಮಹಿಳೆಯರು ಕೂಡ News18 ಜೊತೆಗೆ ಮಾತನಾಡಿದ್ದಾರೆ. ನಾಗರ ಪಂಚಮಿ ನಿಮಿತ್ತವಾಗಿ ಇದೊಂದು ರೊಟ್ಟಿ ಪಂಚಮಿಯನ್ನು ಆಚರಣೆ ಮಾಡ್ತಾರೆ. ಈ ರೊಟ್ಟಿ ಪಂಚಮಿಯನ್ನು ಯಾಕೆ ಮಾಡ್ತಾರೆ, ಇದರಿಂದ ಆಗ್ತಕ್ಕಂಥ ಒಳಿತುಗಳೇನು, ಯಾವ ರೀತಿ ಏನು ತಮ್ಮ ಕುಲಬಾಂಧವರ ಜೊತೆಗೆ ಆಗಿರ್ಬೋದು, ನೆಂಟರ ಜೊತೆಗೆ ಆಗಿರ್ಬೋದು, ಅಷ್ಟೇ ಅಲ್ಲದೆ ಅಕ್ಕಪಕ್ಕದ ಮನೆಯವರ ಜೊತೆಗೆ ಸಂಬಂಧವನ್ನು ವಿನಿಮಯ ಮಾಡಿಕೊಳ್ಳೋ ಜೊತೆಗೆ ಅವರ ಬಾಂಧವ್ಯವನ್ನು ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಮಹಿಳೆಯರು ಏನೇನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನು ಕೇಳ್ಕೊಂಬರೋಣ ಬನ್ನಿ.
ಶ್ರಾವಣದೊಳಗನ ಇದು ಮೊದಲನೇ ಹಬ್ಬ ನಾಗರ ಪಂಚಮಿ ರೀ. ಇದು 5 ದಿನದ ಹಬ್ಬ ಇರ್ತೈತಿ. ಅದ್ರೊಳಗೆ ಇವತ್ತು ಮೊದಲನೇ ದಿನ rotti panchami ರೀ. ನಾವು ಹೊಲ್ದಾಗಿಂದ ಕಾಯಿಪಲ್ಯ ಎಲ್ಲ ತೊಗೊಂಬಂದು ರೆಡಿ ಮಾಡಿ ಇಟ್ಕೊಂಡಿರ್ತೇವೆ. ನಾಳೆ rotti panchami ಅಂದ್ರೆ ಇವತ್ತರಂತನ ಎಲ್ಲ ತಪ್ಪಲು ಪಲ್ಯ ಎಲ್ಲ ಸೋಸಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿರ್ತೇವೆ. ಮತ್ತು ರಾತ್ರಿನ 4 ಥರದ ಚಟ್ನಿ ಎಲ್ಲ ಮಾಡಿ ಇಟ್ಕೊಂಡಿರ್ತೇವೆ. ಮತ್ತು ಬೆಳಿಗ್ಗೆ ಎದ್ದ ಗುಟ್ಲೇನ ಆ ತೆಳ್ಳನ ರೊಟ್ಟಿಗೆ ಚಪಾತಿ ಮಾಡಿ ಅದಕ್ಕೆ ಹಾಕಿ ಅವು ಚಟ್ನಿ ತಪ್ಪಲು ಪಲ್ಯ ಪಲ್ಯ ಎಲ್ಲಾನ ಹಚ್ಚಿ ನಮಗೆ ದೇವ್ರ ಮುಂದಿಟ್ಟು ಎಡೆ ಹಿಡ್ದು ಪೂಜೆ ಮಾಡ್ಕೊಂಡು ಆಮೇಲೆ ನಮ್ಗೆ ಆಜು ಬಾಜು ಮನೆಯವ್ರಿಗೆಲ್ಲರಿಗೂ ಹೋಗಿ ಕೊಟ್ಟು ಬರ್ತೀವಿ. ಅವ್ರು ಬಂದು ನಮ್ಮ ಮನೆಗೆ ಕೊಡ್ತಾರೆ. ಇವತ್ತೊಂದು ದಿನ ಸಂಜೆ ಮಟನೂ ಇದನ್ನು ಹಬ್ಬ ಮಾಡ್ತೇವೆ ರೀ. ಆದ್ಮ್ಯಾಗ ಮತ್ತೆ ಹೊಳ್ಳಿ ಇದು ನಾಳೆ ಗುಡಿಗೆ ಹೋಗಿ ಹಾಲು ಓದ್ ಬರ್ತೇವೆ. ನಾಗಪ್ಪಗೆ ಅಳ್ಳಿಟ್ಟು ಉಂಡೆ ಅದು ಮಾಡ್ಕೊಂಡು ಕಾಯಿ ಒಡ್ಕೊಂಡ್ ಬರ್ತೇವೆ. ಮಾರನೇ ದಿನ ಮನ್ಯಾಗನ ಹುತ್ತಪ್ಪನ ಮಾಡಿ ಮನ್ಯಾಗ ಎಡೆ ಮಾಡ್ತೇವೆ. ಬ್ಯಾಳಿಗೆ ಹಾಕಿ ಬುಚ್ಗಡ್ಬು ಮಾಡ್ಕೊಂಡು ಹೋಗಿ ಮನ್ಯಾಗ ಹಾಲು ಒಯ್ತೀವಿ. ಅದಾಗಿಂದ ಅಚ್ಚಿ ನಾಡ್ದು ವರ್ಷ ತೊಡಕಿರ್ತೈತಿ. ಅವತ್ತೊಂದು ದಿನ ಎಲ್ಲಾರ ಮನ್ಯಾಗ ಜಾಸ್ತಿ ಎಲ್ಲಿ ಹೊರ್ಗೆ ಹೋಗಂಗಿಲ್ಲ ಏನಿಲ್ಲ, ಒಂದೇ ಕಡೆ ಇರ್ತೀವಿ. ಅದಾಗಿಂದ ಇದೊಂದು ತಿಂಗ್ಳು ಏನಾರ ಸ್ವೀಟ್ ಮಾಡ್ಕೊಂಡು ತಿನ್ಬೇಕಂದ್ರೆ ಉಂಡೆ ಪಂಡಿ ಅದೆಲ್ಲ ಕಟ್ಟಿ ಇಟ್ಕೊಂಡಿರ್ತೇವೆ. ಆಮ್ಯಾಗ ಇದು ಹೆಣ್ಮಕ್ಳ ಹಬ್ಬ. ಇದನ್ನು ತವ್ರ ಮನೆಗೆ ಕರ್ಸ್ಕೊಂಡಿರ್ತಾರೆ ಗಂಡ ಮನೆಗೆ ಹೋದವ್ರನ್ನ. ಅಲ್ಲಿ ತವ್ರ ಮನೆಗೆ ಹೋದಾಗ ಇದು ಹಬ್ಬ ಮುಗಿಸ್ಕೊಂಡು ಬರೋ ಮುಂದೆ ಹೆಣ್ಮಕ್ಳಿಗೆ ಅವ್ರಿಗಿಷ್ಟ ಬಂದಿದ್ದು ಉಂಡೆ ಕಟ್ಟಿಸ್ಕೊಂಡು ಬುತ್ತಿ ಮಾಡಿಕೊಂಡು ಬಳೆ ಇಡಿಸ್ಕೊಂಡು ಸೀರೆ ಉಡ್ಸ್ಕೊಂಡು. ಹಾಂ, ಇಲ್ಲೆಲ್ಲ ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಕೆಂಪು ಖಾರ, ಅದು ಪುಟಾಣಿ ಹಿಂಡಿ, ಮಡ್ಕಿ ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಹಿಟ್ಟಿನ ಪಲ್ಯ, ಸೌತೆಕಾಯಿ ಪಚಡಿ, ಮೆಂತ್ಯ ಪಲ್ಯ, ಮೂಲಂಗಿದು ತಪ್ಲ ಅವನ್ನೆಲ್ಲ ಹೆರ್ಜಿ ರೆಡಿ ಮಾಡಿಟ್ಕೊಂಡು ಕೊಟ್ಟು ಬರ್ತೀವಿ.
ಇದು ಶ್ರಾವಣ ಮಾಸದ ಮೊದಲನೇ ಹಬ್ಬ. ಮಡಿ ಎಲ್ಲ ಮಾಡಿಕೊಂಡು ಗೋಧಿ ಕಡ್ಲೆ ಅವನ್ನೆಲ್ಲ ಹುರ್ಕೊಂಡು ಮತ್ತು ಖಡಕ್ ರೊಟ್ಟಿ ಮಾಡ್ತೀವಿ ರೀ, ಎಳ್ಳು ಹಚ್ಚಿ. ಮತ್ತು ಸಜ್ಜೆ ರೊಟ್ಟಿ ಮಾಡ್ತೀವಿ, ಜೋಳದ ರೊಟ್ಟಿ ಮಾಡ್ತೀವಿ, ಕೆಂಪು ಚಟ್ನಿ, ಅಗಸಿ ಚಟ್ನಿ, ಪುಟಾಣಿ ಚಟ್ನಿ, ಗುರೆಳ್ಳು ಚಟ್ನಿ, ಈ ಥರ ಎಲ್ಲ ಮಾಡ್ತೀವಿ ರೀ. ಮತ್ತು ಮೂಲಂಗಿ, ಮೆಂತ್ಯ ಪಲ್ಯವು, ಸಬ್ಬಸ್ಗೆ, ಸೌತೆಕಾಯಿ, ಗಜ್ಜರಿ ಇವೆಲ್ಲ ತೊಗೊಂಬಂದಿರ್ತೀವಿ ರೀ. ಅವನ್ನ ಸಣ್ಣಗೆಲ್ಲ ಹೆಚ್ತೀವಿ ರೀ. ಮತ್ತು ಮಡ್ಕೆ ಕಾಳು ಪಲ್ಯವು, ಬದ್ನೆಕಾಯಿ ಪಲ್ಯವು, ಕೊರ್ದ ಹಿಟ್ಟಿನ ಪಲ್ಯವು ಇವನ್ನೆಲ್ಲ ಮಾಡಿರ್ತೀವಿ ರೀ. ರೊಟ್ಟಿ ಮೇಲೆ ಚಪಾತಿ ಹಿಟ್ಟು, ಕಾಯಿಪಲ್ಯ ಎಲ್ಲ ನಾವು ಮಾಡಿದಂಥ ಕಾಯಿಪಲ್ಯಗಳನ್ನ ಅವನ್ನ ರೊಟ್ಟಿ ಮೇಲೆ ಹಚ್ಚಿ ದೇವರಿಗೆ ಎಡೆ ಹಿಡಿದು ನೈವೇದ್ಯ ಮಾಡಿ ನಮ್ಗೆ ಬೇಕಾದವ್ರು ಆಜು ಬಾಜು ಮನೆಯವ್ರಿಗೆ ಕೊಟ್ಟು ಹಬ್ಬ ಆಚರಿಸ್ತೀವಿ ರೀ ನಾವು.
ಯಾಕೆ ಕೊಡ್ತೀರಮ್ಮ ಅವ್ರ ಮನೆ?
ಅವ್ರದ್ದು ನಮ್ಮದು ಬಾಂಧವ್ಯ ಬೆಳೀಲಿ ಅನ್ನೋ ಉದ್ದೇಶಕ್ಕೆ ಕೊಡ್ತೀವಿ ರೀ. ನಾವು ಮಾಡಿದ್ದು ಅವ್ರಿಗೆ ಕೊಡ್ತೀವಿ ರೀ, ಅವ್ರು ಮಾಡಿದ್ದು ನಮಗೆ ಕೊಡ್ತೀವಿ ರೀ. ದಿನಾ ತಿನ್ನೋದು ಇದ್ದೇ ಇರ್ತೈತೆ ರೀ. ಯಾವಾಗಾರು ಒಮ್ಮೆ ನಮ್ಮದು ಅವ್ರಿಗೆ ಇಷ್ಟ ಆಗಿರ್ತೈತಿ, ಅವ್ರದ್ದು ನಮಗೆ ಇಷ್ಟ ಆಗಿರ್ತೈತಿ. ಕೊಟ್ಟು ಖುಷಿಯಿಂದ ಹಬ್ಬ ಆಚರಿಸ್ತೀವಿ ರೀ.
ಯಾವಾಗ rotti panchami ಬರುತ್ತಂತ ಕಾಯ್ತಿರ್ತೀರಿ?
ಹಾಂ ರೀ.
ಹೇಳ್ರಿ.
ಇದು ಹೆಣ್ಮಕ್ಳ ಹಬ್ಬ. ಮತ್ತು ಗಂಡ ಮನೆಯಿಂದ ತವ್ರ ಮನೆಗೆ ಹೋಗ್ಬೇಕಾರೆ ಭಾಳ ಸಡಗರ ರೀ ತವ್ರ ಮನೆಯವ್ರು ಬರ್ತಾರಂದ್ರೆ. ಮತ್ತು ಅಲ್ಲೆಲ್ಲ ಇದು ಹಬ್ಬ ಎಲ್ಲ ಮುಗಿಸಿ ಬರ್ಬೇಕಾರೆ ತವ್ರ ಮನೆಯವರು ಥರ ಥರದ ಉಂಡೆಗಳ್ನ ಕಟ್ತಾರೆ ರೀ, ರೊಟ್ಟಿ ಪಲ್ಯವು ಅಂಥದ್ದೆಲ್ಲ ಮಾಡಿ ಮತ್ತು ಹೆಣ್ಮಕ್ಳಿಗೆ ಬಳೆ ಉಡಿಸ್ತಾರೆ, ಸೀರೆ ಉಡಿಸ್ತಾರೆ ರೀ. ಸಡಗರದಿಂದ ಹಬ್ಬ ಆಚರಿಸ್ತೀವಿ ರೀ.
ಎಸ್ ವೀಕ್ಷಕರೇ, ಕೇಳಿದ್ರಲ್ಲ ಮಹಿಳೆಯ ಮಾತನ್ನ. ಯಾಕಂದ್ರೆ ನಾಗರ ಪಂಚಮಿ ಬಂತೆ ಅಂದ್ರೆ ಸಾಕು, ಈ ಉತ್ತರ ಕರ್ನಾಟಕದ ಭಾಗದ ಮಹಿಳೆಯರಿಗೂ ಕೂಡ ತುಂಬಾನೇ ಖುಷಿಯನ್ನ ಪಡ್ತಾರೆ. ಅಷ್ಟೇ ಅಲ್ಲದೆ ಸಡಗರ ಸಂಭ್ರಮದಿಂದ ಈ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಯಾಕಂದ್ರೆ ಶ್ರಾವಣ ಮಾಸದ ಮೊದಲನೇ ಒಂದು ವಾರದಲ್ಲಿ ಈ ಒಂದು ನಾಗರ ಪಂಚಮಿ ಸಹ ಬರುತ್ತೆ. ಅದರ ನಿಮಿತ್ತವಾಗಿ ರೊಟ್ಟಿ ಪಂಚಮಿಯನ್ನು ಕೂಡ ಅದ್ಭುತವಾಗಿ ಆ ಹಬ್ಬದ ರೀತಿಯಲ್ಲಿ ಸಹ ಆಚರಣೆ ಮಾಡ್ತಾರೆ. ಯಾಕಂತಂದ್ರೆ ರೊಟ್ಟಿ ಪಂಚಮಿಗೆ ಬೇಕಾಗಿರ್ತಕ್ಕಂಥ ಖಾದ್ಯಗಳನ್ನ ರೆಡಿ ಮಾಡ್ಕೊಳ್ತಾರೆ. ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅಂದ್ರೆ ರೊಟ್ಟಿ ಅಂದ್ರೆ ತುಂಬಾನೇ ಫೇಮಸ್ಸು. ಹೀಗಾಗಿ ರೊಟ್ಟಿಯ ಜೊತೆಗೆ ಅದಕ್ಕೆ ಬೇಕಾಗಿರ್ತಕ್ಕ ಪಲ್ಯ ಆಗಿರ್ಬೋದು, ಬಾಣ ಅಂತೀವಲ್ಲ ನಾವು, ಬಾಣವನ್ನ ಸಹ ರೆಡಿ ಮಾಡ್ಕೊಳ್ತಾರೆ. ಆಮೇಲೆ ಎಳ್ಳು ಹೋಳಿಗೆ ಆಗಿರ್ಬೋದು, ಜೊತೆಗೆ ಅನೇಕ ಖಾದ್ಯಗಳನ್ನ ಇದರ ಜೊತೆಗೆ ಮಾಡಿಕೊಂಡು ಪಕ್ಕದ ಮನೆಗಳಿಗೆ ಹೋಗಿ ವಿತರಣೆ ಮಾಡೋ ಜೊತೆಗೆ ಅವರು ಕೊಟ್ಟಂಥ ಖಾದ್ಯವನ್ನ ಇವರು ಸವಿತಾರೆ, ಇವರು ಕೊಟ್ಟಂಥ ಖಾದ್ಯಗಳನ್ನ ಅವರು ಸವಿತಾರೆ. ಹೀಗಾಗಿ ಒಂದು ರೊಟ್ಟಿಗಳನ್ನ ಹಂಚಿಕೊಳ್ಳುವ ಮೂಲಕ ತಮ್ಮ ಬಾಂಧವ್ಯವನ್ನ ಹೆಚ್ಚಿಸುವ ಕೆಲಸವನ್ನ ಸಹ ಮಾಡ್ತಾ ಇದ್ದಾರೆ. ನಾಗರ ಪಂಚಮಿ ಬಂದ್ರೆ ಸಾಕು, ಈ ಭಾಗದ ಸಡಗರ ಸಂಭ್ರಮ ನೋಡಲು ಕೂಡ ಎರಡು ಕಣ್ಣುಗಳು ಕೂಡ ಸಾಲದು. ಯಾಕಂದ್ರೆ ಗ್ರಾಮೀಣ ಭಾಗದಿಂದ ಹಿಡಿದು ನಗರ ಪಟ್ಟಣದಲ್ಲಿಯೂ ಸಹ ಇಂದಿಗೂ ಹಳ್ಳಿಯ ಸೊಗಡು ಕೂಡ ಇಂದಿಗೂ ಚಾಲ್ತಿಯಲ್ಲಿದೆ. ಹೀಗಾಗಿ ನಾಗರ ಪಂಚಮಿ ನಿಮಿತ್ತವಾಗಿ ರೊಟ್ಟಿ ಪಂಚಮಿಯನ್ನ ಸಡಗರ ಸಂಭ್ರಮದಿಂದ ಸಹ ಇಲ್ಲಿ ಗದಗದಲ್ಲಿ ಆಚರಣೆ ಮಾಡಿಕೊಂಡು ಇಂದಿಗೂ ಕೂಡ ಬರ್ತಾ ಇದ್ದಾರೆ. ಅದೇ ಉತ್ತರ ಕರ್ನಾಟಕ ಭಾಗದಲ್ಲಿ ಹಬ್ಬ ಹರಿದಿನಗಳು ಬಂದ್ರೆ ಏನೆಲ್ಲ ಒಂದು ವಿಶೇಷತೆ ಇದ್ದೇ ಇರುತ್ತೆ ಅನ್ನೋದಕ್ಕೂ ಕೂಡ ಇದು ಒಂದು ನಿದರ್ಶನ.
ಎಸ್ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.